ಚಿತ್ರವಿನ್ಯಾಸ ಅಂದ್ರ ಚಿತ್ರ ಬಿಡಿಸುದ್ ನಾವು. ಅವರು ಮಾದರಿ ಒಳಗ ಹೆಂಗ್ ಕೊಟ್ಟಾರಲ್ಲ ಅದ ಮಾದರಿಲೆ ನಾವ ಮುಂದೆ ಏನ್ ಗ್ಯಾಪ್ ಬಿಟ್ಟಾರಲ್ಲ ಅದ್ರೊಳಗ ನಾವ ಕಂಟಿನ್ಯೂ ಮಾಡೋದು. ಆಯ್ತಾ? ಈಗ ಒಂದನೇದು ಇಲ್ಲಿ 0 ಎಷ್ಟೈತಿ? 1 ಅಂದ್ರ ಗುಂಡು ಕೊಟ್ಟಾರ ಒಂದು.
1,
ನೆಕ್ಸ್ಟ್ ಎಷ್ಟೈತಿ?
2,
2 ಗುಂಡು ಕೊಟ್ಟಾರ, ಬಾಲ್ ಅಂತಾವ. ಇಲ್ಲಿ ಎಷ್ಟೈತಿ?
3, 4,
ಇಲ್ಲಿ ಎಷ್ಟೈತಿ? ಇಷ್ಟ ಅವ್ರು ಕೊಟ್ಟಾರ. ಮುಂದ ಡ್ಯಾಶ್ ಡ್ಯಾಶ್ ಬಿಟ್ಟಾರ. ನಾವ್ ಇಲ್ಲಿ ಎಷ್ಟು ಬಾಲ್ಗಳನ್ನ ಮಾಡ್ಬೇಕು? ಚಿತ್ರ 5 ಬಾಲ್ಗಳ ಚಿತ್ರನ ಬಿಡಿಸ್ಬೇಕು.
5,
ಇದು 1, 2,
2, 3,
2, 3.
3, 4, 4,
ಇಷ್ಟು ಮಾಡಿ ಇಷ್ಟ ಗೆರೆ ಬಿಟ್ಟಾರ ಅವ್ರು. ನೀವ ಇದನ್ನ ಚಿತ್ರ ವಿನ್ಯಾಸವನ್ನ ಪೂರ್ಣಗೊಳಿಸಿ ಅಂದ್ರ ಇಲ್ಲಿಂದ ಯಾವ ತರ ಬಂದೈತಿ ನೋಡ್ಬೇಕು ಚಿತ್ರ. ಇಲ್ಲಿ ತನ ಯಾವ ತರ ಮಾದರಿ ಒಳಗ ಹೆಂಗ್ ಕೊಟ್ಟಾರ ನೋಡ್ಬೇಕು. ಇಲ್ಲಿ 1 ಕೊಟ್ಟಾರು, ಇಲ್ಲಿ 2 ಕೊಟ್ಟಾರು, 3 ಕೊಟ್ಟಾರು, ಇಲ್ಲಿ 4 ಕೊಟ್ಟಾರು. ಅಂದ್ರೆ ನಾವ್ ಮುಂದೆ ಎಷ್ಟು ಕೊಡ್ಬೇಕು?
5,
5. 1, 2, 3, 4, 5.
4, 5,
ಇಷ್ಟು ಬರದ್ರ ಮುಗೀತ. ಈಗ ಎರಡನೇದು ಇಲ್ಲಿ ಏನ್ ಮಾಡ್ಯಾರಂದ್ರ 1 ಗೊಂಬಿ, 2, 3, 4, 5, 6 ಇಷ್ಟದವು.
2, 3, 4, 5, 6.
ಇಲ್ಲಿ ಒಂದ್ರೊಳಗೆ ಏನ್ ಮಾಡ್ಯಾರ? 2 ಕಣ್ಣ ಬಾಯಿ ಕೊಟ್ಟಾರ. ಇಲ್ಲಿ 2 ಕಣ್ಣ ಮೂಗ ಕೊಟ್ಟಾರ. ಮತ್ತ ಇಲ್ಲಿ ಏನ್ ಮಾಡ್ಯಾರು? 2 ಕಣ್ಣ ಬಾಯಿ, 2 ಕಣ್ಣ ಮೂಗ.
ಎರಡು ಕಣ್ಣ ಒಂದು ಮೂಗ.
ಇಷ್ಟು ಮಾಡ್ಯಾರ ಅವ್ರು, ಹೌದಿಲ್ಲ? ಇಲ್ಲಿ ಏನ್ ಮಾಡ್ಯಾರ ಅಂದ್ರ 2 ಕಣ್ಣುಗಳನ್ನ ಕೊಟ್ಟಾರ. ಇವೆರಡು ಕಣ್ಣ. ನಾವ್ ಏನ್ ಮಾಡ್ಬೇಕು ಈಗ ಇದನ್ನ? ಏನ್ ಮಾಡ್ಬೇಕು ನಾವೀಗ?
ಬಾಯಿ
ಬಾಯ್ ಮಾಡ್ಬೇಕಂತ, ಹೌದಿಲ್ಲ?
ಈಚೆ ಕಡೆ
ಇಲ್ಲಿ ಏನ್ ಮಾಡ್ಬೇಕು? ಗುಡ್. ನೋಡು ಎಷ್ಟು ಇಂಟ್ರೆಸ್ಟಿಂಗ್ ಐತಿದ ಚಿತ್ರವಿನ್ಯಾಸ. ನಿಮ್ಗೆ ಈಜಿ ಐತಿಲ್ಲ? ಈಗ ಮೂರನೇದ್ ನೋಡು. ಇಲ್ಲಿ ಚೌಕಗಳನ್ನ ಕೊಟ್ಟಾರ. ಎಷ್ಟು ಚೌಕಗಳದಾವ ಅಂದ್ರ 1, 2, 3, 4, 5, 6, 7, 8, 9. 9 ಚೌಕಗಳನ್ನ ಕೊಡು ನೋಡು.
1,
2, 3, 4, 5, 6, 7, 8, 9, 10.
2, 3, 4, 5, 6, 7, 8, 9, 9 ಚೌಕಗಳು ನಾವು. ಇದರಲ್ಲಿ ಒಂದ್ ಏನ್ ಮಾಡ್ಯಾರು, ಇದ್ರೊಳಗ ಒಂದ್ ರೌಂಡ್ ಕೊಟ್ಟಾರ, ಇದು ಒಂದು. ಎರಡನೇ ಚೌಕ ಒಳಗ ಎರಡು ರೌಂಡ್ ಕೊಟ್ಟಾರ, ಇಲ್ಲೊಂದು ಇಲ್ಲೊಂದು. ಮೂರನೇ ಚೌಕ ಒಳಗ ಏನ್ ಮಾಡ್ಯಾರು, ಮೂರು ರೌಂಡ್ ಕೊಟ್ಟಾರ, 1 2 3.
3, 2, 3,
ಇಷ್ಟು ಕೊಟ್ಟಾರ. ಆಮೇಲೆ ನಾಲ್ಕನೇದ್ರೊಳಗ ಏನ್ ಮಾಡ್ಯಾರ ಅವ್ರ, ಒಂದ್ ಕೊಟ್ಟಾರ.
1,
ಇಷ್ಟು ಕೊಟ್ಟಾರ ಅವ್ರು. ಮುಂದಿನ ಏನೈತಂದ್ರ ಇನ್ನೊಂದ್ ಕೊಟ್ಟಾರ, ಎರಡು ಇದ್ದದಂಗ ಎರಡು. ಇಷ್ಟ ಚಿತ್ರ ವಿನ್ಯಾಸವನ್ನ ಕೊಟ್ಟಾರ ಅವ್ರು. ನಾವ್ ಏನ್ ಮಾಡ್ಬೇಕು, ಇಲ್ಲಿ ಮುಂದಿನ ಕಂಪ್ಲೀಟ್ ಮಾಡ್ಬೇಕು ನಾವು.
ಮುಂದಿನ ಮುಗಿಬೇಕು.
ಮುಂದಿನ ಇವು ಕಂಪ್ಲೀಟ್ ಮಾಡ್ಬೇಕಾದ್ರ ಏನ್ ಮಾಡ್ಬೇಕು ನಾವು, ಇಲ್ಲಿಂದ ನೋಡ್ಕೊತ ಹೋಗ್ಬೇಕು. ಇವ್ರು ಹೆಂಗ್ ಮಾಡ್ಯಾರ, ಇಲ್ಲಿ ಮಾದರಿ ಕೊಟ್ಟಾರಿಲ್ಲ ಅವ್ರೆ, ಇಲ್ಲಿ ಅವ್ರು ಯಾವ ತರ ಮಾಡ್ಯಾರ ನೋಡ್ಬೇಕು. ನಾವ್ ಮುಂದುವರ್ಸ್ಬೇಕಾದ್ರ ಇಲ್ಲಿ ಯಾವ ತರ ಮಾಡ್ಯಾರ ನೋಡ್ದಾಗ ಅಲ್ಲಿ ನಾವು ಕಂಟಿನ್ಯೂ ಮಾಡಕ್ ಬರ್ತೈತಿ. ತಿಳಿತು? ಇಲ್ಲಿ ಒಂದ್ ಕೊಟ್ಟಾರ, ಇಲ್ಲಿ ಎರಡು, ಮೂರು, ಮೂರ್ ಆದ ತಕ್ಷಣ ಒಂದ ಕೊಟ್ಟಾರ. ಮತ್ತೆ ಇಲ್ಲಿ ಎರಡು ಕೊಟ್ಟಾರ.
2,
ಇಲ್ಲಿ ಮೂರು ಕೊಡ್ಬೇಕು.
ಇಲ್ಲಿ ನಾವ್ ಎಷ್ಟು ಕೊಡ್ಬೇಕು?
3,
3. 1 2
ಎರಡು,
3,
3. ಇಲ್ಲಿ ಎಷ್ಟು ಕೊಡ್ಬೇಕು?
1,
ಒಂದು,
ಮತ್ ಒಂದ್ ಬರ್ತದೆ. ಇವ ನಿಮ್ಮ ಮೊರಾರ್ಜಿ ಸ್ಕೂಲ್ನೊಳಗ ಎಂಟ್ರೆನ್ಸ್ ಎಕ್ಸಾಮ್ ಏನ್ ನಡೀತಾವಲ್ಲ, ಅಲ್ಲಿ ಇಂತಾವ ಕ್ವಶನ್ ಇರ್ತಾವ. ಬರೀ ಚಿತ್ರ ವಿನ್ಯಾಸವನ್ನ ಪೂರ್ಣಗೊಳಿಸಿ ಅಂತ ಹೇಳ್ಕೊಡ್ತಾರೆ. ಇಲ್ಲಿ ಹಿಂದಿನವ್ರು ಸ್ವಲ್ಪ ಕೊಟ್ಟಿರ್ತಾರೆ, ನೀವು ಮುಂದಿನ ಪೂರ್ಣಗೊಳಿಸಿರ್ತೈತಿ. ಈ ತರನೇ ಮಾಡ್ಬೇಕಾಗಿ. ಮೊರಾರ್ಜಿ, ನವೋದಯ ಇವೆಲ್ಲ, ಸಂಗೊಳ್ಳಿ ರಾಯಣ್ಣ, ಆದರ್ಶ ಇವೆಲ್ಲ ಎಂಟ್ರೆನ್ಸ್ ಏನ್ ಎಕ್ಸಾಮ್ ಇರ್ತಾರಲ್ಲ, ಅಲ್ಲೆಲ್ಲ ಈ ತರ ಕ್ವಶನ್ ಇರ್ತಾವ. ಇಲ್ಲಿ ಎಷ್ಟು ಬರಿಬೇಕೀಗ? 1. ಮತ್ತೆ ಇಲ್ಲಿ ಎಷ್ಟು ಬರಿಬೇಕು?
ಎರಡು,
2. ಇಲ್ಲಿ 1 2
ಮೂರು,
2,
3,
3. ಆಯ್ತು. ನಾಲ್ಕನೇದು ಇದೇನಿದ? ತ್ರಿಭುಜ.
ತ್ರಿಭುಜ.
ಇದೇನು?
ಸ್ಟಾರ್,
ಸ್ಟಾರ್. ಮತ್ತೆ ಎಷ್ಟು ತ್ರಿಭುಜ ಅದಾವ?
2,
2,
ಮತ್ತ ಸ್ಟಾರ್ ಎಷ್ಟು ಅದಾವು?
2,
ಮತ್ತೆ ತ್ರಿಭುಜಗಳು ಎಷ್ಟು ಅದಾವು?
3,
ಡ್ಯಾಶ್ ಡ್ಯಾಶ್.
Dash dash. ಮುಂದ ಇದನ್ನ ಕಂಟಿನ್ಯೂ ಮಾಡ್ಬೇಕಾಗಿತ್ತು ನಾವು. ಇಲ್ಲಿ ಮುಂದೆ ಕಂಟಿನ್ಯೂ ಮಾಡ್ಬೇಕಾದ್ರ ನಾವ್ ಏನ್ ಮಾಡ್ಬೇಕು? ಇಲ್ಲಿ ಹಿಂದಿಂದ ನೋಡ್ಬೇಕು. ಇಲ್ಲಿ ಒಂದ ತ್ರಿಭುಜ ಐತಿ, ಒಂದ ಸ್ಟಾರ್ ಐತಿ. ಎರಡು ತ್ರಿಭುಜ ಅದಾವು, ಎರಡು ಸ್ಟಾರ್ ಅದಾವು. ಮೂರು ತ್ರಿಭುಜ ಅದಾವು. ಇಲ್ಲಿ ಎಷ್ಟು ಕೊಡು, ಏನ್ ಮಾಡ್ಬೇಕು?
ಮೂರು ಮೂರು ಸ್ಟಾರ್ ಬರುತ್ತೆ.
ಮೂರು ಸ್ಟಾರ್ಗಳನ್ನ ಕೊಡ್ಬೇಕು. 1 2 3. ಆಯ್ತು.
ಇನ್ನ ಐದನೇದು ಇಲ್ಲಿ ಚೌಕಗಳು. ಇಲ್ಲಿ ಮೂರ ಸ್ಟಾರ್ಗಳದಾವ, ಹೌದೇನ? ಇದು ಮೂರು ಚೌಕಗಳದಾವ, ಆಯತಾಕಾರಗಳು ಅದಾವ, ಹೌದಿಲ್ಲ? ಆಯತನ ಇವು. ಎರಡು.
ಆರು, ಆರು, ಆರು,
ಎಷ್ಟ ಅದು?
ಮೂರು, ಆರು, ಮೂರು, ಮೂರು.
ಮೂರು ಮೂರು ಆರು ಆತಲ್ಲ, ಹೌದಿಲ್ಲ? ಇಲ್ಲಿ ಅವರು ಬಣ್ಣ ತುಂಬ್ಯಾರ ಯಾವ್ದ್ರೊಳಗಂದ್ರ ನಡುವಿನೊಳಗ ಬಣ್ಣ ತುಂಬ್ಯಾರ. ಇವ ಆಯತಗಳು ಏನದಾವ ನಡುವಿನೊಳಗ ಬಣ್ಣ ತುಂಬ್ಯಾರ ಒಂದ್ರೊಳಗ. ಆಮೇಲೆ ಇಲ್ಲಿ ಮ್ಯಾಲಿಂದ್ರಾಗ ತುಂಬ್ಯಾರ.
ಮ್ಯಾಗ ತುಂಬ್ಯಾರ.
ಇಲ್ಲಿ ಕೆಳಗ್ ತುಂಬ್ಯಾರ.
ಮತ್ತೆ
ಮತ್ತ ಏನ್ ಮಾಡ್ಯಾರು? ನಡು ತುಂಬ್ಯಾರ.
ಮತ್ತೊಂದೇ.
ಇಲ್ಲಿ ಮ್ಯಾಲ್ ತುಂಬ್ಯಾರ, ಹೌದಿಲ್ಲ?
ಮತ್ತೇನಿಲ್ಲ.
ಇಲ್ಲಿ ಏನ್ ಮಾಡ್ಯಾರು? ಇಲ್ಲಿ ಎಲ್ಲಿ ಬಣ್ಣ ತುಂಬಬೇಕು?
ತಾಳು ಪುರಾಣ.
ಎಲ್ಲಿ ತುಂಬಬೇಕು? ಕೆಳಗ್ ತುಂಬಬೇಕು.
ಪುರಾಣ.
ಇದು ಗೊತ್ತಾಯ್ತು ಚಿತ್ರವಿನ್ಯಾಸ ಅಂದ್ರೆ ಹೆಂಗಿರ್ತಾವ ಅನ್ನೋದು. ಇದ ತರ ಇಲ್ಲಿ ಕೆಲವು ಚಿತ್ರವಿನ್ಯಾಸಗಳನ್ನ ಕೊಟ್ಟ ಅವರು ಕೆಲವೊಂದ್ ಕಡೆ ಡಾಟ್ ಡಾಟ್ ಖಾಲಿ ಬಿಟ್ಟಾರ ಇಲ್ಲಿ. ಅದನ್ನ ನೀವು ಏನ್ ಮಾಡ್ಬೇಕು? ಪೂರ್ತಿ ಚಿತ್ರ ಬಿಡಿಸ್ಕೊಂಡ ಮಾಡ್ಕೊಂಡ್ ಬರ್ಬೇಕು ಈ ತರ ಎಲ್ಲ. ನಾನು.